Hello everyone, welcome back to South East Kitchen. ಇವತ್ತಿನ ಸ್ಪೆಷಲ್ ರೆಸಿಪಿ ಬಂದು dal khichdi. ಯಾರ ಮನೇಲಿ ಮಾಡಲ್ಲ ಹೇಳಿ dal khichdi? Left over rice ಇದ್ದರೆ ಎಲ್ಲರೂ ಫಸ್ಟ್ ನೆನಪಾಗದೆ dal khichdi ಮಾಡ್ಕೊಳ್ಳೋಣ ಅಥವಾ ಒಗ್ಗರಣೆ ರೈಸ್ ಮಾಡ್ಕೊಳ್ಳೋಣ ಅಂತ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಏನು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಾನಿಲ್ಲಿ ಎರಡು ಟೇಬಲ್ ಸ್ಪೂನ್ ಹೆಸರು ಬೇಳೆ ತೊಗೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಕಪ್ಪು ಮೈಸೂರು ಬೇಳೆ, ಮೈಸೂರು ಬೇಳೆ ಅಂತ ಕೇಳಿದ್ರೆ ಕೊಡ್ತಾರೆ. ಹಾಗೆ ಒಂದು ಕಪ್ ತೊಗರಿಬೇಳೆ, ಒಂದು ಗ್ರೀನ್ ಚಿಲ್ಲಿ, ಹಾಗೆ ಜಿಂಜರ್ ಒಂದು ಅರ್ಧ ಇಂಚು, ತುಪ್ಪ ಒಂದು ಹಾಫ್ ಟೇಬಲ್ ಸ್ಪೂನ್, ಜೀರಿಗೆ ಒಂದು ಟೇಬಲ್ ಸ್ಪೂನ್. ಇಷ್ಟು ಕುಕ್ಕರ್ಗೆ ಬೇಕಿರುವಂಥ ಐಟಮ್ಸು ಸಪ್ರೇಟಾಗಿ ತೋರಿಸ್ಕೊಂಡಿದ್ದೀನಿ, ನಿಮಗೆ ಕನ್ಫ್ಯೂಸ್ ಆಗಬಾರ್ದು ಅಂತ. ಈ ಮೂರು ಬೇಳೆನೂ ಫಸ್ಟು ವಾಶ್ ಮಾಡ್ಕೋಬೇಕಾಗತ್ತೆ. ವಾಶ್ ಮಾಡಿ ಒನ್ ಅವರ್ ನೆನೆಯಕ್ಕೆ ಬಿಡಿ. ಇಲ್ಲ ಟೈಮ್ ಇಲ್ಲ, ತುಂಬ ಅರ್ಜೆಂಟ್ ಇದೆ ಅಂತ ಹೇಳಿದ್ರೆ ಇಮಿಡಿಯೇಟಾಗೂ ಮಾಡ್ಬೋದು, ಬಟ್ ಒನ್ ವಿಷಲ್ ಎಕ್ಸ್ಟ್ರಾ ಹೊಡ್ಸ್ಕೋಬೇಕಾಗತ್ತೆ. ಈಗ ನೆಕ್ಸ್ಟ್ ಒಗ್ಗರಣೆಗೆ ಬೇಕಿರೋ ಐಟಮ್ಮು ತುಪ್ಪ ಒಂದು ಅರ್ಧ ಕಪ್ ತೊಗೊಂಡಿದ್ದೀನಿ. ಹಾಗೆ ಎಣ್ಣೆ ಒಂದು ಕಾಲು ಕಪ್ ಬೇಕಾಗತ್ತೆ. ಇಲ್ಲಿ ಬೆಳ್ಳುಳ್ಳಿ ಮತ್ತು ಶುಂಠಿನ ಒನ್ ಟೇಬಲ್ ಸ್ಪೂನ್ ಆಗೋಷ್ಟು ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಒಂದು ಮೀಡಿಯಮ್ ಸೈಜ್ ಟೊಮೆಟೊ ಸಣ್ಣಕ್ಕೆ ಹೆಚ್ಕೊಳ್ಳಿ. ಹಾಗೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಬೇಕಾಗತ್ತೆ, ಇದನ್ನು ಉದ್ದುದ್ದ ಹೆಚ್ಕೋಬೇಕಾಗತ್ತೆ. ಹಾಗೆ ಹಸಿ ಬಟಾಣಿ ಒಂದು ಕಾಲು ಕಪ್ಪು, ಮತ್ತು ಎರಡು ಗುಂಟೂರು ಮೆಣಸಿನ್ಕಾಯಿ ಬೇಕಾಗತ್ತೆ, ಎರಡು ಹಸಿರು ಮೆಣಸಿನ್ಕಾಯಿ, ಹಾಗೆ ಒಂದು ಕಾಲು ಕಪ್ಪು ಕೊತ್ತಂಬರಿ ಸೊಪ್ಪು ಬೇಕಾಗತ್ತೆ. ಈಗ ಮಸಾಲೆ ಐಟಮ್ಸ್ ಬಂದು ಒಂದು ಅರ್ಧ ಟೇಬಲ್ ಸ್ಪೂನ್ ಉಪ್ಪು ತೊಗೊಂಡಿದ್ದೀನಿ. ಹಾಗೆ ಒಂದು ಟೀ ಸ್ಪೂನ್ ಟರ್ಮರಿಕ್ ಪೌಡರು, ಒಂದು ಟೀ ಸ್ಪೂನ್ ಚಿಲ್ಲಿ ಪೌಡರ್ ಬೇಕಾಗತ್ತೆ. ಹಾಗೆ ಒಂದು ಟೀ ಸ್ಪೂನ್ ಗರಂ ಮಸಾಲ, ಮತ್ತು ಕಸ್ತೂರಿ ಮೇಥಿ ಒಂದು half teaspoon, dry mango powder one teaspoon, ಮತ್ತು ಧನಿಯಾ ಪೌಡರ್ ಒನ್ ಟೀ ಸ್ಪೂನ್. ಇಲ್ಲಿ ಹೊಸದಾಗಿ ಆ್ಯಡ್ ಮಾಡಿರೋದಂದರೆ ಡ್ರೈ ಮ್ಯಾಂಗೋ ಪೌಡರ್ ಮಾತ್ರ. ಸೊ ಇದು ಅಂಗಡೀಲಿ ಕೂಡ ಸಿಗುತ್ತೆ ನಿಮಗೆ, ತೊಗೋಬೋದು. ಹಾಗೆ ಇದು ಲಾಸ್ಟಲ್ಲಿ ಒಗ್ಗರಣೆಗೆ ಮೂರು ಬ್ಯಾಡಿಗೆ ಮೆಣಸಿನ್ಕಾಯಿ, one teaspoon Kashmiri red chilli powder, ಹಾಗೆ ಒನ್ ಟೀ ಸ್ಪೂನ್ ಜೀರಾ, ಮತ್ತು ಒಂದು ಸ್ವಲ್ಪ ಹಿಂಗು, ಹಾಗೆ ಕರಿಬೇವು ಒಂದು ಮೂರು ಕಡ್ಡಿ ತೊಗೊಂಡಿದ್ದೀನಿ. ನಾನಿಲ್ಲಿ ಆಲ್ರೆಡಿ ಕುಕ್ ಆಗಿರೋ ರೈಸ್ ತೊಗೊಂಡಿದ್ದೀನಿ ಒಂದು ಬೌಲು. ಇಲ್ಲಾಂದರೆ ನೀವು ಹೊಸದಾಗಿ ಮಾಡ್ತೀರಾ ಅಂದರೆ ಒನ್ ಕಪ್ ರೈಸ್, ಒಂದು ಟೂ ಫಿಫ್ಟಿ ಗ್ರಾಮ್ಸ್ ಅಷ್ಟು ರೈಸ್ನ ಕುಗ್ಸ್ಕೋಬೇಕಾಗತ್ತೆ ಕುಕ್ಕರಲ್ಲಿ. ಬನ್ನಿ ಇವಾಗ ಕುಕ್ಕಿಂಗ್ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಒಂದು ಸ್ಟವ್ ಮೇಲೆ ಕುಕ್ಕರ್ನ ಪ್ಲೇಸ್ ಮಾಡ್ಕೊಳ್ಳಿ. ಅದಕ್ಕೆ ತುಪ್ಪ ಏನು ತೊಗೊಂಡಿರ್ತೀರೋ ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ನಿಮಗೆ ಸ್ಟೆಪ್ ವೈಸ್ ನಾನು ಐಟಮ್ಸ್ನ ತೋರಿಸಿದ್ದೀನಿ, ಯಾಕಂದರೆ ನಿಮಗೆ ಕನ್ಫ್ಯೂಸ್ ಆಗಬಾರ್ದು ಅಂತ. ಸೊ ಫಸ್ಟ್ ಸ್ಟೆಪ್ಪಲ್ಲಿ ತೋರಿಸಿದಂಥ ಒನ್ ಟೀ ಸ್ಪೂನ್ ಜೀರಿಗೆನ ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ಹಸಿಮೆಣ್ಸಿನ್ಕಾಯಿ ಆ್ಯಡ್ ಮಾಡ್ಕೊಳ್ಳಿ, ಹಾಗೆ ಶುಂಠಿನ ಆ್ಯಡ್ ಮಾಡ್ಕೊಳ್ಳಿ. ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕಾಗತ್ತೆ. ಜೀರಿಗೆ ಏನು ಸಿಡಿಯತ್ತಲ್ಲ ಅಲ್ಲಿ ತನಕ ಸ್ವಲ್ಪ ಫ್ರೈ ಮಾಡಿ. ಫ್ರೈ ಮಾಡಿದಾದಮೇಲೆ ನೆನೆಸಿಟ್ಟಿರ್ತೀರಲ್ಲ ಆ ಮೂರು ಬೇಳೆ, ಅದನ್ನು ಆ್ಯಡ್ ಮಾಡ್ಕೋಬೇಕಾಗತ್ತೆ.
ಈ ಬೇಳೆ ಆ್ಯಡ್ ಮಾಡ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗತ್ತೆ. ಹಾಗೆ ನೆನೆಸಿಡೋಕ್ಕಾಗಿಲ್ಲ, ತುಂಬ ಟೈಮ್ ಇಲ್ಲ, ಅರ್ಜೆಂಟಲ್ಲಿದ್ದೀರಾ ಅಂತ ಹೇಳಿದ್ರೆ ಅಷ್ಟೊಂದೇನು ಯೋಚನೆ ಮಾಡಬೇಡಿ, ಆಗ್ತಾನೆ ವಾಶ್ ಮಾಡಿದ ಬೇಳೆ ಕೂಡ ಆ್ಯಡ್ ಮಾಡ್ಬೋದು. ಏನಂದರೆ ಒನ್ ವಿಷಲ್ ಎಕ್ಸ್ಟ್ರಾ ಕುಗ್ಸ್ಕೋಬೇಕಾಗತ್ತೆ ಅಷ್ಟೆ. ಈಗ ಇದಕ್ಕೆ ನಾನು ಒಂದು ಎರಡು ಗ್ಲಾಸ್ ವಾಟರ್ ಆ್ಯಡ್ ಮಾಡ್ತಾಯಿದ್ದೀನಿ. ಬೇಳೆ ಮೇಲೆ ಒಂದು ಇಂಚ್ ನೀರು ನಿಂತ್ಕೊಳ್ಳೋಷ್ಟು ಆ್ಯಡ್ ಮಾಡಿದ್ರೆ ಸಾಕು. ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಕುಕ್ಕರ್ ಕ್ಲೋಸ್ ಮಾಡೋಣ. ಇದನ್ನು ನೀವೊಂದು ಫೋರ್ ವಿಷಲ್ಸ್ ತನಕ ಬಿಟ್ಟರೆ ಸಾಕು, ಅಥವಾ ನೆನೆಸಿಲ್ಲ ಅಂದರೆ ಫೈವ್ ಬಿಟ್ಟರೂ ನಡೆಯುತ್ತೆ. ಬೇಳೆ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವ್ರ ಮನೇಲಿ ಬೇಳೆ ಬೇಗ ಬೇಯೋಲ್ಲ, ಅಥವಾ ಕೆಲವ್ರ ಮನೇಲಿ ಬೇಗ ಬೇಯುತ್ತೆ. ನಿಮ್ಗೆ ಗೊತ್ತಿರುತ್ತೆ ಅಲ್ವಾ ಯಾವ ಬೇಳೆ ಯೂಸ್ ಮಾಡ್ತಿದ್ದೀರಾ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ಕುಕ್ಕರ್ ಫುಲ್ ಕಂಪ್ಲೀಟಾಗಿ ಆರಿದೆ, ನೋಡೋಣ ಬನ್ನಿ ಹೇಗಿದೆ. ನೋಡಿ, ಈ ಕನ್ಸಿಸ್ಟೆನ್ಸಿ ಬರಬೇಕು, ಅಂದರೆ ಸ್ವಲ್ಪ ತೆಳ್ಳಕ್ಕೂ ಇರಬೇಕು, ಹಾಗೆ ಬೇಳೆ ಕೂಡ ಬೆಂದಿರಬೇಕು. ಕಂಪ್ಲೀಟಾಗಿ ಬೆಂದಿದೆ. ಈಗ ಇದನ್ನು ಸೈಡಲ್ಲಿ ಇಟ್ಕೊಂಡಿರಿ. ಅಷ್ಟರಲ್ಲಿ ನಾವು ಬಟಾಣಿನ ಬೇಯೋಕ್ಕೆ ಸ್ವಲ್ಪ ಹೊತ್ತು ಇಡೋಣ. ಯಾಕಂದರೆ ಬಟಾಣಿ ಒಗ್ಗರಣೆಯಲ್ಲಿ ಸ್ವಲ್ಪ ಬೇಯೋದು ಕಡಿಮೆನೇ, ಅದಕ್ಕೆ ಸಪ್ರೇಟಾಗಿ ಬೇಯಿಸ್ಕೊತಿದ್ದೀನಿ. ಈಗ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಳ್ಳಿ. ಅದಕ್ಕೆ ಎಣ್ಣೆ ಏನು ತೊಗೊಂಡಿರ್ತೀರೋ ಅದು ಕಂಪ್ಲೀಟಾಗಿ ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ತುಪ್ಪ ತುಪ್ಪನ ಇಲ್ಲಿಗೆ ಅರ್ಧ ಆ್ಯಡ್ ಮಾಡಿ ಇನ್ನು ಅರ್ಧನ ನೆಕ್ಸ್ಟ್ ತಡ್ಕಾಗಿ ಯೂಸ್ ಮಾಡ್ಕೋಬೋದು. ಎಣ್ಣೆ ತುಪ್ಪ ಎರಡೂ ಕಾದ ನಂತರ ಒಣಮೆಣ್ಸಿನ್ಕಾಯಿ ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ಹಸಿಮೆಣ್ಸಿನ್ಕಾಯಿ ಹಸಿಮೆಣ್ಸಿನ್ಕಾಯಿ ಸಣ್ಣದಾಗಿ ಹೆಚ್ಕೊಳ್ಳಿ. ನೀವು ಇದರಲ್ಲಿ ಹುರಿಯೋದ್ರಿಂದ ಸ್ವಲ್ಪ ಖಾರನೂ ಕಡಿಮೆ ಆಗುತ್ತೆ. ಹಾಗೆ ಗಾರ್ಲಿಕ್ ಮತ್ತು ಜಿಂಜರ್ ಏನು ತೊಗೊಂಡಿರ್ತೀರೋ ಸಣ್ಣಕ್ಕೆ ಅದನ್ನು ಆ್ಯಡ್ ಮಾಡ್ಕೋಬೇಕಾಗತ್ತೆ. ಇದಿಷ್ಟು ಫ್ರೈ ಮಾಡಿ ಸ್ವಲ್ಪ ಹೊತ್ತು. ಇದಾದಮೇಲೆ ಈರುಳ್ಳಿನ ಆ್ಯಡ್ ಮಾಡ್ಕೊಳ್ಳಿ. ಇದೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಈ ರೆಸಿಪಿ ತುಂಬಾ ಸಿಂಪಲ್. ಸ್ಟಾರ್ಟಿಂಗಲ್ಲಿ ಐಟಮ್ಸ್ ನೋಡಿಬಿಟ್ಟು ಏನು ಇಷ್ಟೊಂದು ಐಟಮ್ಸ್ ಇದೆ ಅಂತ ಅಂದ್ಕೋಬೇಡಿ, ಎಲ್ಲ ಮನೇಲಿರೋ ಐಟಮ್ಸೆ. ಅದಕ್ಕೆ ನೀವು ಕನ್ಫ್ಯೂಸ್ ಆಗಬಾರ್ದು ಅಂತ ಮೂರು ಸ್ಟೆಪ್ಪಲ್ಲಿ ತೋರಿಸಿದ್ದೀನಿ ನಾನು. ಇವಾಗ ಟೊಮೆಟೊ ಏನು ಸಣ್ಣದಾಗಿ ಹೆಚ್ಚಿರ್ತೀರೋ ಅದನ್ನು ಆ್ಯಡ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಳಿ. ಇವಾಗ ಮಸಾಲ ಪೌಡರ್ಸ್ ಏನಿದೆಯೋ ಧನಿಯಾ, ಖಾರದ ಪುಡಿ, ಅರಿಶಿನ ಹಾಗೆ ಗರಂ ಮಸಾಲ ಇಷ್ಟನ್ನು ಆ್ಯಡ್ ಮಾಡ್ಕೊಳ್ಳಿ. ಡ್ರೈ ಮ್ಯಾಂಗೋ ಪೌಡರ್ ಲೇಟಾಗಿ ಆ್ಯಡ್ ಮಾಡಬೇಕಾಗತ್ತೆ, ಹಾಗೆ ಕಸ್ತೂರಿ ಮೇಥಿ ಕೂಡ ನೆಕ್ಸ್ಟ್ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಈಗ ಸದ್ಯಕ್ಕೆ ಜಸ್ಟ್ ಈ ಫೋರ್ ಪೌಡರ್ಸ್ನ ಆ್ಯಡ್ ಮಾಡ್ಕೊಳ್ಳಿ. ಪೌಡರ್ಸ್ ಎಲ್ಲ ಆ್ಯಡ್ ಮಾಡಾದ್ಮೇಲೆ ಸ್ವಲ್ಪ ಸಿಮ್ಮಲ್ಲೇ ಇಟ್ಕೊಂಡು ಹುರಿಯೋಕ್ಕೆ ಸ್ಟಾರ್ಟ್ ಮಾಡಿ, ಅದೆಲ್ಲ ನೀಟಾಗಿ ಹಿಡಿಬೇಕು. ಇವಾಗ ಬೇಳೆ ಏನು ಬೇಯಿಸಿಟ್ಕೊಂಡಿರ್ತೀರೋ ಅದನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ಹುರಿದಿರೋ ಮಸಾಲೆ ಕಂಪ್ಲೀಟಾಗಿ ಬೇಳೆ ಜೊತೆ ಮಿಕ್ಸ್ ಆಗಬೇಕಾಗತ್ತೆ. ಕಂಪ್ಲೀಟಾಗಿ ಬ್ಲೆಂಡ್ ಆದರೆ ಪರ್ಫೆಕ್ಟಾಗಿ ಕುಕ್ ಆಗುತ್ತೆ ನೋಡಿ. ಸೊ ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಇದನ್ನು. ಈಗ ನಾನು ಬಟಾಣಿ ಏನು ಬೇಯಿಸಿಟ್ಕೊಂಡಿದ್ದೆ ಅದನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಬಟಾಣಿ ನೀವು ಒಗ್ಗರಣೆಗೂ ಆ್ಯಡ್ ಮಾಡ್ಬೋದು. ಈಗ ತೀರಾ ಬೇಗ ಬೇಯುತ್ತೆ ಅನ್ನೋದಾದರೆ ಫೈನ್, ಒಂದೊಂದು ಸರಿ ಬಟಾಣಿ ಬೆಂದೇ ಇರಲ್ಲ, ಅದಕ್ಕೆ ಸಪ್ರೇಟಾಗಿ ಹಾಕ್ಕೊಂಡಿದ್ದೀನಿ. ಇವಾಗ ರೈಸ್ ಏನಿರುತ್ತೆ ಅದನ್ನು ಆ್ಯಡ್ ಮಾಡ್ಕೊಳ್ಳಿ.
ನಾನಿಲ್ಲಿ ಆಲ್ರೆಡಿ ನಮ್ಮ ಮನೇಲಿ ನೆನ್ನೆ ಮಾಡಿರೋ ರೈಸ್ ಇದ್ದಿದ್ದರಿಂದ ಅದರಲ್ಲೇ ಮಾಡಿ ತೋರಿಸಿದ್ದೀನಿ. ರೈಸ್ ಇಲ್ಲ ಅಥವಾ ಹೊಸದಾಗಿ ಮಾಡಬೇಕಂದ್ರೆ ನೀವು ಒಂದು ಕಪ್ ಇಟ್ಕೊಂಡು ಆ ಬಿಸಿ ರೈಸ್ನ ಆ್ಯಡ್ ಮಾಡ್ಕೋಬೋದು. ಇವಾಗ ರೈಸ್ ಕಂಪ್ಲೀಟಾಗಿ ದಾಲ್ ಜೊತೆ ಬ್ಲೆಂಡ್ ಆಗೋಷ್ಟು ಫ್ರೈ ಮಾಡ್ಕೋಬೇಕಾಗತ್ತೆ. ಇದು ಮಾಡಬೇಕಾದ್ರೆ ಸೈಡಲ್ಲೇ ನೀವು ನೀರನ್ನ ಸ್ವಲ್ಪ ಕುದಿಸ್ಕೋಬೇಕಾಗತ್ತೆ, ಒಂದು ಎರಡು ಗ್ಲಾಸಷ್ಟು ವಾಟರ್ನ. ನಿಮ್ಗೆ ಆಲ್ರೆಡಿ ಅನಿಸಿರ್ಬೇಕಲ್ವ ಏನಕ್ಕೆ ದಾಲ್ ಮತ್ತು ರೈಸ್ ಸಪ್ರೇಟಾಗಿ ಹಾಕ್ತಿದ್ದಾರೆ ಅಂತ. ಒಟ್ಟಿಗೆ ಕೂಡ ಕುಕ್ಕರಲ್ಲಿ ಕುಗ್ಸ್ಕೋಬೋದು, ಆದರೆ ಏನಂದರೆ ರೈಸ್ ತುಂಬ ಸ್ಮ್ಯಾಶ್ ಆಗಿಬಿಡತ್ತೆ. ಸೊ ನನಗೆ ಹಂಗೆ ಇಷ್ಟ ಇಲ್ಲ, ಅದಕ್ಕೆ ನಾನು ಸಪ್ರೇಟಾಗಿ ಹಾಕ್ಕೊಂಡಿದ್ದೀನಿ. ನೀವು ಒಟ್ಟಿಗೆ ಕೂಡ ಮಾಡ್ಕೋಬೋದು. ಇವಾಗ ಬಿಸಿನೀರು ಏನು ಕಾಯಿಸಿರ್ತೀರೋ ಅದನ್ನು ಒಂದು ಗ್ಲಾಸಷ್ಟು ಆ್ಯಡ್ ಮಾಡ್ಕೊಳ್ಳಿ. ನಿಮಗೆ ತುಂಬ ತೆಳ್ಳಗೆ ಬೇಕಂತ ಹೇಳಿದ್ರೆ ಒಂದೂವರೆ ಕಪ್ಪಷ್ಟು ಆ್ಯಡ್ ಮಾಡ್ಕೋಬೋದು. ಇಲ್ಲ ಕರೆಕ್ಟಾಗಿ ಬೇಕು, ಸ್ವಲ್ಪ ಮೀಡಿಯಮ್ ಕನ್ಸಿಸ್ಟೆನ್ಸಿ ಇರಬೇಕಂದ್ರೆ ಒಂದು ಗ್ಲಾಸ್ ಸಾಕಿದ್ದಕ್ಕೆ. ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಯೋಕೆ ಬಿಡಿ ಇದನ್ನು. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಉಪ್ಪೇನು ತೊಗೊಂಡಿರ್ತೀರ ಅರ್ಧ ಟೇಬಲ್ ಸ್ಪೂನ್, ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ನಾನಿಲ್ಲಿ ಪುಡಿ ಉಪ್ಪೇ ಹಾಕ್ತಿದ್ದೀನಿ, ಯಾಕಂದರೆ ಆಲ್ರೆಡಿ ಎಲ್ಲ ಕುಕ್ ಆಗಿರೋ ಐಟಮ್ಸೆ ಆ್ಯಂಡ್ ಅನ್ನಕ್ಕೂ ಕೂಡ ಉಪ್ಪು ಹಾಕಿರ್ತೀರ, ಸೊ ನೋಡ್ಕೊಂಡು ಹಾಕಿ. ಈಗ ಕಸ್ತೂರಿ ಮೇಥಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಡ್ರೈ ಮ್ಯಾಂಗೋ ಪೌಡರ್ ಆ್ಯಡ್ ಮಾಡ್ತಾಯಿದ್ದೀನಿ. ಡ್ರೈ ಮ್ಯಾಂಗೋ ಪೌಡರ್ ನಿಮಗೆ ಒಂಥರ ಡಿಫ್ರೆಂಟ್ ಟೇಸ್ಟೇ ಕೊಡುತ್ತೆ. ರೆಸ್ಟೋರೆಂಟ್ ಸ್ಟೈಲಲ್ಲಿ ಬೇಕಂತ ಹೇಳಿದ್ರೆ ಡ್ರೈ ಮ್ಯಾಂಗೋ ಪೌಡರ್ ಯೂಸ್ ಮಾಡಿ, ಇಲ್ಲ ಅಂದರೂ ತಲೆ ಕೆಡಿಸ್ಕೋಬೇಡಿ, ಹಾಗೆ ಕೂಡ ಚೆನ್ನಾಗೂ ಇರುತ್ತೆ. ಬಟ್ ಇದೊಂದು ಸ್ವಲ್ಪ ಟೇಸ್ಟ್ ಎನ್ಹ್ಯಾನ್ಸ್ ಮಾಡುತ್ತೆ ಅಂತ ಹೇಳ್ಬೋದಷ್ಟೆ. ಇವಾಗ ಕೊತ್ತಂಬರಿ ಸೊಪ್ಪು ಏನು ಹೆಚ್ಚಿರ್ತೀರೋ ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದೆಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಲಿಡ್ ಕ್ಲೋಸ್ ಮಾಡಿ ಸಿಮ್ಮಲ್ಲಿ ಇಡಿ, ಯಾಕಂದರೆ ಎಲ್ಲ ಕಂಪ್ಲೀಟಾಗಿ ಬ್ಲೆಂಡ್ ಆಗಿ ಕುಕ್ ಆಗಬೇಕಲ್ವ, ಅದಕ್ಕೆ. ಕ್ಲೋಸ್ ಮಾಡಿ ಒಂದು ಫೈವ್ ಮಿನಿಟ್ಸ್ ಬಿಟ್ಟರೆ ಸಾಕು, ಕಂಪ್ಲೀಟಾಗಿ ಕುಕ್ ಆಗುತ್ತೆ. ನೋಡಿ ಫುಲ್ ಕುದೀತಾ ಇದೆ, ಹಾಗೆ ತೆಳ್ಳಗೆ ಕೂಡ ಇದೆ, ಗಟ್ಟಿ ಅಂತೂ ಆಗಿಲ್ಲ. ಈ ಟೈಮಲ್ಲಿ ಏನಾದರೂ ನಿಮ್ಗೆ ಗಟ್ಟಿ ಅನಿಸಿದ್ರೆ ಮತ್ತೆ ವಾಟರ್ ಆ್ಯಡ್ ಮಾಡ್ಕೊಂಡು ಸ್ವಲ್ಪ ಹೊತ್ತು ಬಿಡಬೇಕಾಗತ್ತೆ. ಕನ್ಸಿಸ್ಟೆನ್ಸಿ ಅಂತೂ ಪರ್ಫೆಕ್ಟಾಗಿದೆ, hotel style ಥರ ಫೀಲ್ ಆಗ್ತಾಯಿದೆ. ನೋಡಿ, ಕನ್ಸಿಸ್ಟೆನ್ಸಿ ಬಂದರೆ ಸಾಕು, ಸ್ಟವ್ ಆಫ್ ಮಾಡ್ಬೋದು. ಈಗ ಒಂದು ಲಾಸ್ಟ್ ಸ್ಟೆಪ್ ಬಾಕಿ ಇದೆ, ತಡ್ಕಾನ ರೆಡಿ ಮಾಡ್ಕೊಳ್ಳೋಣ. ಈಗ ಸ್ಟವ್ ಮೇಲೆ ಒಂದು ಒಗ್ಗರಣೆ ಪಾತ್ರೆ ಇಟ್ಕೊಂಡು ತುಪ್ಪ ಏನು ಲೆಫ್ಟ್ ಓವರ್ ಇರುತ್ತೋ ಅದು ಕಂಪ್ಲೀಟ್ ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ಜೀರಿಗೆ ಆ್ಯಡ್ ಮಾಡ್ಕೊಳ್ಳಿ, ಮತ್ತು ಬ್ಯಾಡಗೆ ಮೆಣಸಿನ್ಕಾಯಿನ ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಹಾಗೆ ಹಿಂಗು ಸ್ವಲ್ಪ ಒಂದು ಕಾಲು ಟೀ ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕು. ಮತ್ತು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್, ಇದು ಖಾರ ಇರಲ್ಲ, ಜಸ್ಟ್ ಕಲ್ಲರ್ಗೆ ಮತ್ತು ನಿಮಗೆ ಟೇಸ್ಟಿಗೆ ಕೊಡಬೇಕಾಗತ್ತೆ ಅಷ್ಟೇ, ಖಾರ ಅಂತೂ ಸ್ವಲ್ಪನೂ ಇರಲ್ಲ. ಹಾಗೆ ಕರಿಬೇವನ್ನ ಆ್ಯಡ್ ಮಾಡ್ಕೊಳ್ಳಿ.
ಇದೆಲ್ಲ ಆ್ಯಡ್ ಮಾಡಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕಾಗತ್ತೆ. ಇವಾಗ ತಡ್ಕ ರೆಡಿ ಆಗಿದೆ. ಹಾಗೆ dal khichdi ಕೂಡ ರೆಡಿ ಇದೆ. ಇದಕ್ಕೆ ನೀವೇನು ತಡ್ಕ ಮಾಡ್ಕೊಂಡಿರ್ತೀರೋ ಅದನ್ನು ಆ್ಯಡ್ ಮಾಡಿ ಕಂಪ್ಲೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಲಾಸ್ಟಲ್ಲಿ ಒಗ್ಗರಣೆ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಟೇಸ್ಟ್ ತುಂಬಾ ಚೆನ್ನಾಗಿ ಕೊಡುತ್ತೆ. ಹಾಗೆ ಅದ್ರ ಜೊತೆಗೆ ತುಪ್ಪ ಬೇರೆ ಇರುತ್ತಲ್ವ, ಸಖತ್ತಾಗಿರುತ್ತೆ. ಇದೊಂಥರ ಈಸಿ ಡೈಜೆಷನ್ ಫುಡ್ ಅಂತಲೇ ಹೇಳ್ಬೋದು. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ ತನಕ ಯಾರು ಬೇಕಾದರೂ ತಿನ್ಬೋದು. ನಿಮ್ಮ ಮನೇಲಿ ಏನಾದರೂ ಲೆಫ್ಟ್ ಓವರ್ ರೈಸ್ ಇದೆಯಾ, ನೆನ್ನೆ ಮಾಡಿದ್ದು ಅಂತ ತಲೆ ಕೆಡ್ಸ್ಕೋಬೇಡಿ, ಅದರಲ್ಲಿ ಈ ರೆಸಿಪಿ ಮಾಡ್ಕೊಳ್ಳಿ. ಈ ನನ್ನ simple recipe ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ ಮತ್ತು ಈ ರೆಸಿಪಿ ಟ್ರೈ ಮಾಡಿ ಕಮೆಂಟ್ ಮಾಡಿ. Thank you so much.